ನಮಸ್ತೆ ಸ್ನೇಹಿತರೆ, ನಮ್ಮ ನಡೆ ವಿದುರಾಶ್ವತ್ಥ ಕಡೆ.
ಜೈ ಗಣೇಶ.
ವಿಧುರಾಶ್ವತ್ಥ ಅನ್ನೋ ಒಂದು ಹೆಸರು ಬಂದಿರೋ ಕಾರಣ ಮಹಾಭಾರತದ ಮಹಾಮಂತ್ರಿ ವಿದುರ ಅವರು.
ನೋಡಿ ಫ್ರೆಂಡ್ಸ್.
ವಿದುರ ಅವರು ಇಲ್ಲೊಂದು ಅಶ್ವತ್ಥ ಮರ ನೆಟ್ಟಿ ಬೆಳೆಸಿದ್ದಾರೆ ಅನ್ನೋ ಒಂದು ಪ್ರತೀತಿ ಇದೆ. ಆದ ಕಾರಣ ಈ ಜಾಗಕ್ಕೆ ವಿದುರಾಶ್ವತ್ಥ ಅನ್ನೋ ಒಂದು ಹೆಸರು ಬಂದಿದೆ. ಮತ್ತೆ ಇದು ಕರ್ನಾಟಕದ ಜಲಿಯನ್ ವಾಲಾ ಬಾಗ್ ಅಂತಾನೆ ಹೇಳ್ಬಹುದು. ಇಲ್ಲಿ ಸುಮಾರು 35ಕ್ಕೂ ಹೆಚ್ಚು ಸ್ವತಂತ್ರ ಹೋರಾಟಗಾರರನ್ನ ಬ್ರಿಟಿಷರು ಗುಂಡಿಕ್ಕಿ ಹತ್ಯೆ ಮಾಡಿದ್ದಾರೆ. ಅವರ ಸ್ಮಾರಕ ನಿರ್ಮಾಣ ಆಗಿದೆ. ಮತ್ತೆ ಇಲ್ಲಿ ನಾವು ನೋಡುವುದು ಸಾಕಷ್ಟು ನಾಗ ಪ್ರತಿಷ್ಠಾಪನೆ ಆಗಿದೆ. ಅದೇನಕ್ಕೆ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೀನಿ.
ಇಷ್ಟೊಂದು ಇದಾವಲ್ಲ ಇಂಚು.
ಮಕ್ಕಳಾಗ್ದಿದ್ದವರೆಲ್ಲ ಹಾಕ್ಸಿರೋದಲ್ಲ.
ಹೌದಾ?
ಇನ್ನು ಆ ಸೈಡ್ ಇವಾಗ ಆ ಕಡೆ ಹಾಕ್ತಾ ಇಲ್ಲ.
ಆ ಕಡೆ ಇನ್ನೂ ಜಾಸ್ತಿ ಇದಾವಲ್ಲ?
ನಾಳೆ ಜಾಸ್ತಿ ಇದೆ, ಒಂದು 30 40 ಆಗ್ತವೆ.
ಹೌದಾ?
ನೋಡಿ, ಆ ಕಡೆ ಸೈಡ್ ಆಗಿ.
ಓ, ಅಲ್ಲಿನೂ ತುಂಬ ಇದಾವೆ.
ಇದೇ ಮೇಲೆ ದಿಂಡೈತಲ್ಲ, ಅದ್ ಮೇಲೆ ಇವಾಗ ಹಾಕ್ತಾ ಇರೋದು, ಇಲ್ಲ ಹಾಕ್ತಾ ಇರೋದು. ಜಾಗ ಇಲ್ವಲ್ಲ.
ಹಾಂ ಹಾಂ.
ಮೊದಲು ಆ ಕಾಂಪೌಂಡ್ ಮೊದ್ಲಾಗ ಆ ಮೂಲೆ ಚೆನ್ನಾಗಿದ್ದಾವೆ.
ಎಷ್ಟಿದೆ ಆಂಟಿ ಅಷ್ಟು ಟೋಟಲ್?
ಗೊತ್ತಿಲ್ಲ, ಯಾರು ಲೆಕ್ಕ ಹಾಕ್ತಾರೆ, ಹಾಕಲ್ಲ.
ತುಂಬ ಇದಾವ.
ಅಂದಾಜು ನೀವು ಎಷ್ಟು ವರ್ಷದಿಂದ ಇದ್ದೀರಾ ಆಂಟಿ?
ನಾವು 20 ವರ್ಷದಿಂದ.
ಇಲ್ಲಿ 20 ವರ್ಷದಿಂದ.
ಅಯ್ಯೋ, ಮಕ್ಕಳಾಗ್ದಿದ್ದವರಾದ್ರೆ ಈಗ ಬಂದು ಮಕ್ಕಳಾಗಲಿಲ್ಲ ಅಂದ್ರೆ ಪ್ರತಿಷ್ಠಾಪನೆ ಮಾಡಿಸ್ತೀವಿ ಅಂದ್ರೆ.
ಹೌದಾ?
ಉತ್ಸವ ಮಾಡಿಸ್ಬೋದು. ಮಾಡಿಸ್ಬೋದು. ಎಲ್ಲ ಭಕ್ತಾದ್ರು ಹಾಕ್ಸಿರೋದೇ ನಾನು. ಅಷ್ಟು ಭಕ್ತಿ ಇಲ್ದಿದ್ದು ಇಷ್ಟು ಇದಾಗುತ್ತಾ?
ಅಮಾವಾಸ್ಯೆ ಎಲ್ಲ ತುಂಬ ಬರ್ತಾರಂತೆ ಅಮಾವಾಸ್ಯೆ.
ಭಾನುವಾರ ಜಾಸ್ತಿ.
ಭಾನುವಾರ ಜಾಸ್ತಿ ದೇವರು, ಪ್ರತಿ ಭಾನುವಾರ.
ಪ್ರತಿ ಭಾನುವಾರ ಜಾಸ್ತಿ. ಶನಿವಾರ, ಭಾನುವಾರ, ಸೋಮವಾರ ಜಾಸ್ತಿ.
ಜಾಸ್ತಿ ಬರ್ತಾರೆ.
ತುಂಬ.
ಮೇನ್ ಅಂದರೆ ಭಾನುವಾರ ಜಾಸ್ತಿ.
ಭಾನುವಾರ
ನಾಳೆ ನೋಡಿ, ಎಲ್ಲಿ ಜಾಗನೇ ಇರಲ್ಲ.
ತುಂಬ ಇರ್ತಾರೆ.
ಮದ್ದಳು.
ದಾಸು ದಿನ ಇರ್ತಂತೆ ಊಟ?
ಊಟ ಡೈಲಿ ಇರುತ್ತೆ.
ಡೈಲಿ ಇರುತ್ತಾ?
ಡೈಲಿ 12:30ಯಿಂದ 3 ಗಂಟೆ ತನಕ ಇರುತ್ತೆ.
3 ಗಂಟೆ ತನಕ?
ಹ್ಞೂ.
ಬರೀ ಶ್ರಾವಣ ಅಂತಲ್ಲ, ದಿನ?
ಡೈಲಿ ನನ್ನ ಕೊರೋನಾ ಟೈಮ್ನಾಗ ಮಾತ್ರ ನಿಲ್ಸಾಕಿದ್ರು ಅಷ್ಟೇ, ಇನ್ನು ಅವಾಗಲೂ ಇರುತ್ತೆ. ಅನ್ನ, ಸಾರು, ಮಜ್ಜಿಗೆ, ಪೊಂಗಲ್. ಏನಂದ್ರೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಲ್ಲ. ಅದಕ್ಕಾಗ ಆಗಲ್ಲ ಈರುಳ್ಳಿ ಬೆಳ್ಳುಳ್ಳಿ, ಅವೆಲ್ಲ ಹಾಕಲ್ಲ. ಇನ್ನು ತರಕಾರಿ ಎಲ್ಲ ಹಾಕ್ತಾರೆ, ಕೊಬ್ಬರಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕ್ತಾರೆ.
ಈಗ ಅಲ್ಲಿರೋದು ಮೇನ್ ದೇವರ?
ಮೇನ್ ದೇವ್ರು ಇದು ಗರ್ಭಗುಡಿಯಾಗಿರೋದು.
ಇದು ಇದು
ಇದು ಈಶ್ವರನ ದೇವಸ್ಥಾನ.
ಈಶ್ವರ ದೇವಸ್ಥಾನ.
ಇದು ನವರಾಲ್ ದೇವಸ್ಥಾನ. ಇದು ಚೆನ್ನಕೇಶವ ದೇವಸ್ಥಾನ. ಅದು ಆಂಜನೇಯ ಸ್ವಾಮಿ. ಆ ಕಡೆ ಗಣೇಶನ ಗುಡಿ.
ಹಾಂ, ಗಣೇಶ ಗುಡಿ. ಎಲ್ಲ ಇದೆ.
ಮತ್ತೆ ಈ ಸ್ಥಳ ಇರೋದು ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕಿಂದ ಸುಮಾರು 7 ಕಿಲೋಮೀಟರ್.